ಸೊ ತುಂಬಾ ಅದ್ಭುತವಾದ ಪ್ರತಿಕ್ರಿಯೆ ಇತ್ತು. ಈ ವರ್ಷ ಜನವರಿನಲ್ಲಿ ನಾವು ಈ ಒಂದು traditional energy medicine course announce ಮಾಡಿದಾಗ ಮೂರು ಸಾವಿರಕ್ಕಿಂತ ಹೆಚ್ಚು ಜನ ಭಾಗಿಯಾಗಿದ್ರು. ಸೊ ಈ ಮಂತ್ ಎಂಡಿಗೆ ಆ ಕೋರ್ಸ್ ಮುಗೀತಾ ಇದೆ. ರಿವಿಷನ್ ಕ್ಲಾಸಸ್ಸು, ಕೇಸ್ ಸ್ಟಡೀಸು ಅವೆಲ್ಲ ಇನ್ನು ಅನದರ್ ಟೂ ಮಂತ್ಸ್ ಆಗುತ್ತೆ, ಪ್ಯಾರಲಲ್ ಆಗಿ ಅವ್ರದ್ದು ನಡೀತಾ ಇರುತ್ತೆ. ಬಟ್ ಇವಾಗ ಹೊಸ ಒಂದು ಬ್ಯಾಚನ್ನು ಅನೌನ್ಸ್ ಮಾಡ್ತಾ ಇದೀವಿ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. ಸೊ ಈ ಸರಿ ಅತ್ಯದ್ಭುತವಾದ ಪ್ರತಿಕ್ರಿಯೆ ಇದೆ. ತುಂಬಾ ಜನ ಒಂದ್ ಮೂರ್ನಾಲ್ಕು ತಿಂಗಳಿಂದಾನೇ ಕೇಳ್ತಾನೆ ಇದ್ರು, ಟಿ ಎಂ ಯಾವಾಗ, ಟಿ ಎಂ ಯಾವಾಗ ಅಂತೇಳಿ. ಸೊ ಅದನ್ನ ಅನೌನ್ಸ್ ಮಾಡಿದ್ದೀವಿ. ಹಾಗಾಗಿ ಆದಷ್ಟು ಬೇಗ ನೀವು ಜಾಯಿನ್ ಆಗ್ತಾ ಬನ್ನಿ. ಯಾರೆಲ್ಲ ಟಿ ಎಂ ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಸೊ ಅವ್ರಿಗೆ ವಿತ್ ನಾಡೀಶ್ವರನು ತಗೋಬೋದು, ವಿತೌಟ್ ನಾಡೀಶ್ವರನು ತಗೋಬೋದು. ತುಂಬಾ ಜನ ಇನ್ಸ್ಟಾಲ್ಮೆಂಟ್ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಪ್ರಭಾ ಮೇಡಮ್ ಅವ್ರು ವರ್ಕ್ ಮಾಡ್ತಿದ್ದಾರೆ. ಅತ್ಯಂತ ಕಡಿಮೆ ಬೆಲೆ ನಾವೇನ್ ಮಾಡ್ಬೋದು ಅಷ್ಟು ಕಡಿಮೆ ಬೆಲೆಯಲ್ಲಿ ನಾವು ಈ ಕೋರ್ಸ್ ಅನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಹತ್ರ ಯಾರೆಲ್ಲ ಕೋರ್ಸ್ ಮಾಡಿದ್ದಾರೆ ಅವ್ರು ಒಂದ್ ದಿವ್ಸಕ್ಕೆ ದುಡಿತಾ ಇದ್ದಾರೆ. ಒಂದ್ ದಿವ್ಸಕ್ಕೆ ಹತ್ತು ಇಪ್ಪತ್ತು ಪೇಷಂಟ್ ನೋಡ್ತಿದ್ದಾರೆ. ನಿನ್ ಯಾರನ್ನೂ ನೋಡ್ಬೇಡ, ನಿಮ್ಮ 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 ಫ್ಯಾಮಿಲಿನಲ್ಲಿ ಮೆಡಿಸಿನ್ ಇಲ್ಲ ಅಂದ್ರೆ ಸಾಕಲ್ವಾ, ಇನ್ನೇನ್ ಬೇಕು ಅಲ್ವಾ? ಸೊ ಹಾಗಾಗಿ ಈ ಸರಿ ಕೋರ್ಸು ಇನ್ನೂ ಅದ್ಭುತವಾಗಿರುತ್ತೆ, ಜಾಯಿನ್ ಆಗಿ. ಅಂಡ್ Basava Acu Academy ಅನ್ನೋದು ಒಂಥರ ಹರಿಯೋ ನೀರು. ಯಾವಾಗೇ ಕ್ಲಾಸ್ ಕೇಳಿ ಹೊಸದಿರುತ್ತೆ, ಎಷ್ಟೇ ಸತಿ ಕ್ಲಾಸ್ ಕೇಳಿ ಹೊಸ ಪ್ರೋಟೋಕಾಲ್ಸ್ ಹೊಸದ್. ಯಾಕಂದ್ರೆ ನಮ್ಗೆ ರಿಸರ್ಚ್ ಮಾಡೋದಕ್ಕೆ ಸುಮಾರು ಪೇಷಂಟ್ಸ್ ಇದ್ದಾರೆ. ದಿನಾ ಇನ್ನೂರ್ ಇನ್ನೂರೈವತ್ತು ಪೇಷಂಟ್ ನೋಡ್ತೀವಿ. ವೆರೈಟೀಸ್ ಆಫ್ ಪೀಪಲ್ಸ್, ಬೇರೆ ಬೇರೆ ಎನರ್ಜಿ ವೇರಿಯೇಷನ್ಸ್ ಇರ್ತಾರೆ. ಆ ನಾಡೀಶ್ವರ ರಿಸರ್ಚ್ ಮಾಡ್ತಾ ಇರ್ತೀವಿ. ಡೆಫಿನೆಟ್ ಆಗಿ ನೀವು ಹೋದ ವರ್ಷ ಕಲ್ತಿರೋದು ಅದ್ರ ಜೊತೆಗೆ ಇನ್ನೂ ಏನೋ ಹೊಸದಿರುತ್ತೆ. ಸೊ ಹಾಗಾಗಿ ಹಳೆ ಬ್ಯಾಚ್ ಸ್ಟೂಡೆಂಟು ಜಾಯ್ನ್ ಆಗ್ತೀರಾ ಅಂತಂದ್ರೆ ಡೆಫಿನೆಟ್ ಆಗಿ ಒಂದು ಡಿಸ್ಕೌಂಟ್ ಆಫರ್ ಅಲ್ಲಿ ನಿಮ್ಗೂ ನಾವು ಅಲೋ ಮಾಡ್ತೀವಿ ಅಂಡ್ ನೀವು ಜಾಯ್ನ್ ಆಗ್ಬೋದು. ಸೊ ಕೋರ್ಸ್ ಆದಷ್ಟು ಆಲ್ರೆಡಿ ಅನೌನ್ಸ್ ಮಾಡಿ ವಿತಿನ್ ತ್ರೀ ಫೋರ್ ಡೇಸ್ಗೆ ಆರ್ನೂರ ಐವತ್ತಕ್ಕಿಂತ ಹೆಚ್ಚು ಜನ ಜಾಯ್ನ್ ಆಗಿದ್ದೀರ. ಮೊದಲ ಸಾವಿರ ಜನಕ್ಕೆ ನಾವು ಒಂದು ಬುಕ್ಕು ಕೊಡ್ತೀವಿ ಅಂತ ಹೇಳಿದೀವಿ. ಅದು Accupressure ಬಗ್ಗೆ. ಇವತ್ತು Colortherapy ಬುಕ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ತುಂಬಾ ಜನ ಫೀಡ್ಬ್ಯಾಕ್ ಕೊಟ್ಟಿದ್ರ, thanks. Colortherapy ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇದ್ರೂನು ಆ ಬುಕ್ ನೋಡೇ ಇವತ್ತು Colortherapy ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಜನ. ಯಾಕಂದ್ರೆ ಯಾವುದೇ ರೀತಿ ಮುಚ್ಚು ಮರೆ ಇಲ್ಲದೆ ಸಂಪೂರ್ಣ ವಿವರ ಕೊಟ್ಟಿದೀವಿ ನಾವು, ಕೊಟ್ಟಿದೀವಿ ಅಲ್ವಾ? Colortherapy ಬುಕ್ ಅಲ್ಲಿ ನೂರ ಮೂವತ್ತ್ ನಾಲ್ಕು ಪೇಜ್ ಎಕ್ಸ್ಪ್ಲೇನ್ ಎಕ್ಸ್ಪ್ಲನೇಷನ್ ಇದೆ. ಯಾವುದನ್ನು ನಾವು ಡೈರೆಕ್ಟ್ ಆಗಿ ಕೊಟ್ಟಿಲ್ಲ. ಯಾವುದೇ ಒಂದು ಕಲರ್ನ ಯಾಕೆ ಉಪಯೋಗಿಸ್ತಾ ಇದೀವಿ, ಎಲ್ಲಿ ಉಪಯೋಗಿಸ್ತಾ ಇದೀವಿ, ಯಾಕಾಗಿ, ಎಷ್ಟು ದಿನ ಹಾಕ್ತೀವಿ, ಈ ತರ ಪ್ರತಿ ಒಂದು ಕಡೆ ನಾವು ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಇವತ್ತು Colortherapy ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಬುಕ್ಸ್ ಸೇಲ್ ಆಗಿ ಇನ್ನು ಮುನ್ನುಗ್ತಾ ಇದೆ. ದಿನ ನಮ್ಗೆ ಇನ್ನೂರು ಇನ್ನೂರ ಐವತ್ತು ಆರ್ಡರ್ಸ್ ಬರ್ತಾನೆ ಇದೆ, ಡೆಲಿವರಿ ನಡೀತಾನೆ ಇದೆ. ಯಾಕಾಗಿ ಅದ್ಭುತ ಪ್ರತಿಕ್ರಿಯೆ ಅಂತಂದ್ರೆ it's only content.
and quality. ನಾವು colortherapy ಬುಕ್ ತರೋದಕ್ಕೆ ಆರು ತಿಂಗಳು ಕಷ್ಟಪಟ್ಟಿದ್ದೀವಿ, ಬಟ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಪ್ರೋಟೋಕಾಲ್ಸ್ ಆಗಿರ್ಬೋದು, ಎಕ್ಸ್ಪ್ಲನೇಷನ್ ಆಗಿರ್ಬೋದು, ಇನ್ ಡೆಪ್ತ್ ಆಗಿ ನಾವು ಕ್ಯಾರಿ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ತರ Accupressure ಬುಕ್ಕುನು ಅಷ್ಟೇ, ತುಂಬಾ ಅತ್ಯದ್ಭುತವಾಗಿ ಈ Accupressure ಬುಕ್ ಅಲ್ಲಿ ನಿಮ್ಮ ಜೀವನ ಶೈಲಿ, ಮೆರಿಡಿಯನ್ಸ್, ಪ್ರೆಷರ್ ಪಾಯಿಂಟ್ಸ್, ಯಾಕಾಗಿ ಒಂದು ಪ್ರೆಷರ್ ಪಾಯಿಂಟ್ಸ್ ಅನ್ನ ನಾವು ಟ್ರಿಗರ್ ಮಾಡ್ತೀವಿ, ಅದ್ ಮಾಡಿದ್ಮೇಲೆ ಏನಾಗುತ್ತೆ, ಯಾರಿಗ್ ಮಾಡ್ಬೇಕು, ಯಾರಿಗ್ ಮಾಡಬಾರ್ದು, ಎಷ್ಟು ದಿನ ಮಾಡ್ಬೇಕು, ಎನರ್ಜಿನ ಹೇಗ್ ಬ್ಯಾಲೆನ್ಸ್ ಮಾಡೋದು, ಯಾವ ತರ ಫುಡ್ ಚೇಂಜ್ ಮಾಡ್ಬೇಕು, ಹೀಗೆ ಹತ್ತಾರು ವಿಷಯಗಳನ್ನ ಕಲರ್ ಥೆರಪಿಗಿಂತ ಅತ್ಯದ್ಭುತವಾಗಿ Accupressure ಬುಕ್ ಬರ್ತಾ ಇದೆ. Okay, most probably next month ಅಲ್ಲಿ ಈ ಬುಕ್ ಅನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಫಸ್ಟ್ ಸಾವಿರ ಜನಕ್ಕೆ, ಯಾರು ಫಸ್ಟ್ ತೌಸಂಡ್ ಮೆಂಬರ್ಸ್ ನಾವು ಜಾಯಿನ್ ಆಗ್ತಿರೋ ಅವ್ರಿಗೆ ಈ ಬುಕ್ ಫ್ರೀ ಇರುತ್ತೆ. ಇದನ್ನು ಹಾಗೇನೆ, ನೀವು ಯಾರಿಗೆ ಗಿಫ್ಟ್ ಕೊಟ್ರು ಅವ್ರಿಗೆ ಕ್ಲಾಸ್ ಗೊತ್ತಿರ್ಬೇಕು, ಬಸವರಾಜ್ ಗೊತ್ತಿರ್ಬೇಕು, ಈ ಸಬ್ಜೆಕ್ಟ್ ಗೊತ್ತಿರ್ಬೇಕಂತೇನಿಲ್ಲ. ಎ ಬಿ ಸಿ ಡಿ ಇಂದಾನೆ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಆ ಇ ಇಂದ ಎನರ್ಜಿ ಅಂದ್ರೆ ಏನು, ವಾತ ಅಂದ್ರೆ ಏನು, ಪಿತ್ತ ಅಂದ್ರೆ ಏನು, ಕಫ ಅಂದ್ರೆ ಏನು, ಪಂಚಭೂತಗಳಂದ್ರೆ ಏನು, ಕಾಯಿಲೆ ಹೇಗ್ ಬರುತ್ತೆ, ಅದು ಹೇಗೆ ವೃದ್ಧಿ ಆಗುತ್ತೆ, ಅದನ್ನ ಹೇಗ್ ರಿವರ್ಸ್ ಮಾಡೋದು, ಒಂದು ಪಾ ಒಂದು ಪ್ರೆಷರ್ ಪಾಯಿಂಟ್ ಪ್ರೆಸ್ ಮಾಡಿದ್ಮೇಲೆ ಆಹಾರನೇ ಔಷಧಿ ಮಾಡ್ಕೊಳೋದು ಹೇಗೆ, ಈ ತರ ಸುಮಾರು ಅದ್ಭುತವಾದ ವಿಷಯಗಳನ್ನ ನಾವು ಕಮಿಂಗ್ Accupressure ಬುಕ್ ಅಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಡೆಫಿನೆಟ್ ಆಗಿ ಆದಷ್ಟು ಬೇಗ ಈ ಎಡಿಟಿಂಗ್ ವರ್ಕ್ ಎಲ್ಲ ನಡೀತಾ ಇದೆ, ಅದ್ರ ಅದ್ರ ಅದೇ ವರ್ಕ್ ಮೇಲೆ ಕೂತ್ಕೊಂಡಿದ್ದೀನಿ ನಾನು. ನೋಡೋಣ ಇನ್ನು ಹೇಗೆ ಉತ್ತಮವಾಗಿ ಕೊಡ್ಬೋದು ಅಂತ ಯೋಚನೆ ಮಾಡ್ತೀನಿ. ನನಗೆ ಟೈಮ್ ಲಿಮಿಟ್ ಅಂತೇನಿಲ್ಲ, ಹದಿನೈದು ದಿವಸ ಲೇಟ್ ಕೊಡ್ಬೋದು, ತಿಂಗಳು ಲೇಟ್ ಕೊಡ್ಬೋದು, ಬಟ್ ಒಂದು ಒಳ್ಳೆ ಬುಕ್ ಸಮಾಜಕ್ಕೆ ನಮ್ಮ ಅಕಾಡೆಮಿಯಿಂದ ಒಂದು ಕೊಡುಗೆ ಆಗಿರ್ಬೇಕು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.